ನಮಸ್ತೆ, ಸಮಸ್ತ BASAVA TV ವೀಕ್ಷಕರಿಗೆ ಸ್ವಾಗತ ಹಾಗೂ ಯೋಗ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಅನಿತಾ, ನಾನು ಯೋಗ ಟೀಚರ್ ಹಾಗೂ ಯೋಗ ಥೆರಪಿಸ್ಟ್. ಹುಟ್ಟಿದ್ರಿಂದ ಸಾಯೋ ತನಕ ಪ್ರತಿದಿನ ಪ್ರತಿ ಕ್ಷಣ ಉಸಿರಾಡ್ತಾನೆ ಇರ್ತೀವಿ. ಈ ಉಸಿರಾಟದ ಕ್ರಿಯೆಯಲ್ಲಿ ನಮಗೆ ದೇಹಕ್ಕೆ ಬೇಕಾಗುವ ಆಮ್ಲಜನಕವನ್ನು ನಾವು ಸಪ್ಲೈ ಮಾಡ್ತೀವಿ. ಶರೀರಕ್ಕೆ ಬೇಡವಾದ ಕಾರ್ಬನ್ ಡೈಆಕ್ಸೈಡನ್ನು ಹೊರಹಾಕ್ತೀವಿ. ನಮ್ಮ ಯೋಗ ಪುಸ್ತಕದಲ್ಲಿ ಹೇಳಿದ್ದಾರೆ, ನಮ್ಮ ದೇಹದ ಆಯಸ್ಸು ನಾವು ಹೇಗೆ ಉಸಿರಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿದೆ ಅಂತ. ಅಂದರೆ ಪ್ರತಿಯೊಂದು ಉಸಿರಾಟವು ದೀರ್ಘವಾಗಿಯೂ ಆಕ್ಸಿಜನ್ ರಿಚ್ ಆಗಿಯೂ ಇರಬೇಕು. ಹಾಗಾದರೆ ಬನ್ನಿ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಉಸಿರಾಟದ ಎಕ್ಸಸೈಸ್ ಅಂದರೆ ಬ್ರೀತಿಂಗ್ ಎಕ್ಸಸೈಸನ್ನು ಪ್ರಾಕ್ಟೀಸ್ ಮಾಡೋಣ. ನನ್ನ ಜೊತೆ ಇನ್ನೊಬ್ರು ಟೀಚರ್ ಇದ್ದಾರೆ, ಶಿಲ್ಪಾ ಅಂತ. ಅವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ರೆಡಿ ಇದ್ದೀರಾ ವೀಕ್ಷಕರೇ? ಹೋಗಿ ಮ್ಯಾಟ್ ತಗೊಂಡು ಬನ್ನಿ, ಹಾಸ್ಕೊಳ್ಳಿ. ಮ್ಯಾಟ್ ಇಲ್ಲ ಅಂದರೆ ಜಮ್ಖಾನಾರು ತಗೊಂಡು ಬನ್ನಿ, ಒಟ್ಟಿಗೆ ಅಭ್ಯಾಸ ಮಾಡೋಣ. ಈಗ ನಿಧಾನವಾಗಿ ಸುಖಾಸನದಲ್ಲಿ ಕುಳಿತುಕೊಳ್ಳಿ. ಬೆನ್ನು ನೇರ, ಕತ್ತು ನೇರ. ನಿಧಾನವಾಗಿ ನಿಮ್ಮ ಎರಡೂ ಕಣ್ಣುಗಳನ್ನು ಮುಚ್ಚಿ, ಮುಖದಲ್ಲಿ ಮಂದಹಾಸವಿರಲಿ. ಈಗ ನಿಧಾನವಾಗಿ ದೀರ್ಘವಾದ ಉಸಿರಾಟವನ್ನು ತೆಗೆದುಕೊಳ್ಳಿ. ಇನ್ಹೇಲ್, ಎಕ್ಸೇಲ್, ಉಸಿರನ್ನು ಹೊರಹಾಕಿ. ಮತ್ತೊಮ್ಮೆ ನಿಧಾನವಾಗಿ ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳಿ. ಎಕ್ಸೇಲ್, ಉಸಿರನ್ನು ಹೊರಹಾಕಿ. ಕೊನೆಯದಾಗಿ ದೀರ್ಘವಾಗಿ ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳಿ. ಎಕ್ಸೇಲ್, ಉಸಿರನ್ನು ಹೊರಹಾಕಿ. ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ದೇಹದ ಮುಂದೆ ತಂದು ನಮಸ್ಕಾರಾಸನಕ್ಕೆ ಬನ್ನಿ. ಮೂರು ಓಂಕಾರದೊಂದಿಗೆ ನಮ್ಮ ಈ ಸಂಚಿಕೆಯನ್ನು ಪ್ರಾರಂಭಿಸೋಣ. ಮೂರು ಓಂಕಾರದೊಂದಿಗೆ ನಮ್ಮ ಈ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ ಓ ಓ. ಕೊನೆಯದಾಗಿ ಓ. ನಿಧಾನವಾಗಿ ಎರಡೂ ಕೈಗಳನ್ನು ರಬ್ ಮಾಡಿ ಹಸ್ತಘರ್ಷಣೆ. ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಕಣ್ಣಿನ ಮೇಲೆ ಇಡಿ. ನಿಮ್ಮ ಎರಡೂ ಕೈಗಳನ್ನು ಮುಂದಕ್ಕೆ ತನ್ನುತ್ತಾ ನಿಮ್ಮ ಪಾಮ್ಸನ್ನು, ನಿಮ್ಮ ಹಸ್ತವನ್ನು ನೋಡಿ. ಈಗ ನಿಧಾನವಾಗಿ ನಿಮ್ಮ ಯೋಗ ಮ್ಯಾಟಿನ ತುದಿಯ ಮೇಲೆ ಬಂದು ನಿಂತ್ಕೊಳ್ಳಿ. ಈಗ ಸ್ಥಿತಿಗೆ ಬನ್ನಿ. ನಿಮ್ಮ ಎರಡೂ ಕಾಲುಗಳು ಹತ್ತಿರ, ನಿಮ್ಮ ಹಸ್ತ ನಿಮ್ಮ ತೊಡೆಯ ಪಕ್ಕ. ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಮುಂದಕ್ಕೆ ತನ್ನಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಇನ್ಹೇಲ್, ನಿಮ್ಮ ಎರಡೂ ಕೈಗಳನ್ನು ಅಗಲಿಸಿ. ಎಷ್ಟಾಗುತ್ತೋ ಅಷ್ಟು ಸ್ಟ್ರೆಚ್ ಮಾಡಿ. ಉಸಿರನ್ನು ಹೊರಹಾಕುತ್ತಾ ಮುಂದಕ್ಕೆ, ಎರಡೂ ಕೈಗಳು ಮುಂದಕ್ಕೆ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎದೆಯ ಭಾಗವನ್ನು ವಿಸ್ತರಿಸಿ. ನಿಮ್ಮ ಲಂಗ್ಸ್ ಎಕ್ಸ್ಪ್ಯಾಂಡ್ ಆಗೋದನ್ನು ಗಮನಿಸಿ. ಉಸಿರನ್ನು ಹೊರಹಾಕುತ್ತಾ ಮುಂದಕ್ಕೆ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ. ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ. ಕೊನೆಯ ಎರಡು ಬಾರಿ ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ ಎಷ್ಟಾಗುತ್ತೋ ಅಷ್ಟು ಎಕ್ಸ್ಪ್ಯಾಂಡ್ ಮಾಡಿ ಕೈನ. ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ. ಲಾಸ್ಟ್ ರೌಂಡ್ ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ ಸ್ಟೇ ಮಾಡಿ, ಸ್ಟ್ರೆಚ್ ಮಾಡಿ, ನಿಮ್ಮ ದೇಹದ ಭಾಗವನ್ನು ವಿಸ್ತರಿಸಿ. ಒಂದು, ಎರಡು, ಮೂರು. ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಎರಡು ಕೈಗಳು ವಿಶ್ರಾಂತಿ. ನಿಮ್ಮ ಕಾಲುಗಳು ಅಗಲ, ನಿಮ್ಮ ಹಸ್ತ ಮೇಲ್ಮುಖ. ಶಿಥಿಲ ತಾಡಾಸನದಲ್ಲಿ ವಿಶ್ರಾಂತಿ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ.
ಈಗ ನಿಧಾನವಾಗಿ ಸ್ಥಿತಿಗೆ ಬನ್ನಿ. ಎರಡು ಕಾಲುಗಳು ಹತ್ತಿರ, ನಿಮ್ಮ ಹಸ್ತ ನಿಮ್ಮ ತೊಡೆಯ ಪಕ್ಕ. ಈಗ ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳನ್ನು ಇಂಟರ್ಲಾಕ್ ಮಾಡಿಕೊಂಡು ನಿಮ್ಮ ದೇಹದ ಮೇಲೆ ದೇಹದ ಮೇಲೆ ತಂದು ತಗೊಂಡು ಬಂದು ಇಡಿ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ ಸ್ಟ್ರೆಚ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಸ್ಟ್ರೆಚ್ ಮಾಡಿ. ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ ನಿಮ್ಮ ದೇಹದ ಮೇಲೆ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ, ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ ಸ್ಟ್ರೆಚ್ ಮಾಡಿ. ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ. ಲಾಸ್ಟ್ ರೌಂಡ್, ಕೊನೆಯದಾಗಿ ಇನ್ಹೇಲ್ ಸ್ಟ್ರೆಚ್, ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ. ಈಗ ಇದನ್ನೇ ಮೂವತ್ತು ಡಿಗ್ರಿ. ಇನ್ಹೇಲ್, ಮೂವತ್ತು ಡಿಗ್ರಿಯ ಮೇಲೆ ಸ್ಟ್ರೆಚ್ ಮಾಡಿ, ಉಸಿರನ್ನು ತೆಗೆದುಕೊಳ್ಳುತ್ತಾ, ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ, ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ. ಕೊನೆಯ ಬಾರಿ ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ ಸ್ಟ್ರೆಚ್ ಮಾಡಿ, ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ ರಿಲೀಸ್. ಈಗ ಇದನ್ನೇ ತೊಂಬತ್ತು ಡಿಗ್ರಿಯಲ್ಲಿ ಮಾಡೋಣ. ಇನ್ಹೇಲ್ ಸ್ಟ್ರೆಚ್, ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ ನಿಧಾನವಾಗಿ ನಿಮ್ಮ ದೇಹದ ಮೇಲೆ, ಎದೆಯ ಮೇಲೆ ತಂದು ಇಳಿಸಿ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ ಸ್ಟ್ರೆಚ್ ಮಾಡಿ, ಕಂಪ್ಲೀಟ್ ಸ್ಟ್ರೆಚ್. ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ. ಉಸಿರಾಟದ ಮೇಲೆ ಗಮನ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ, ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ. ಕೊನೆಯ ಬಾರಿ ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ. ಈಗ ನಿಧಾನವಾಗಿ ನಿಮ್ಮ ಆಂಕ್ ನಿಮ್ಮ ಸಾರಿ ಹೀಲ್ಸ್ ಅಲ್ಲ, ನಿಮ್ಮ ಹೀಲ್ಸನ್ನು ನಿಧಾನವಾಗಿ ಮೇಲಕ್ಕೆ ತನ್ನಿ. ನಿಮ್ಮ ಪೂರ್ತಿ ಭಾಗ, ನಿಮ್ಮ ನಿಮ್ಮ ಪೂರ್ತಿ ದೇಹದ ಭಾಗವನ್ನು ಸ್ಟ್ರೆಚ್ ಮಾಡಿ. ಇಲ್ಲಿ ಸ್ಟೇ ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು ಇಳಿಸಿ ವಿಶ್ರಾಂತಿ. ನಿಮ್ಮ ಎರಡು ಕಾಲುಗಳು ಅಗಲ, ಹಸ್ತ ಮೇಲ್ಮುಖ, ವಿಶ್ರಾಂತಿ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ.
ಈಗ ಸ್ಥಿತಿಗೆ ಬನ್ನಿ. ಎರಡು ಕಾಲುಗಳು ಹತ್ತಿರ, ನಿಮ್ಮ ಹಸ್ತ ತೊಡೆಯ ಪಕ್ಕ. ಮುಂದಿನ ಆಸನ ಪಾದಹಸ್ತಾಸನ ಬ್ರೀತಿಂಗ್. ನಿಮ್ಮ ಎರಡು ಕಾಲುಗಳು ಅಗಲವಾಗಿರಲಿ, ಕಂಫರ್ಟಬಲಿ, ತುಂಬ ಅಗಲ ಬೇಡ, ಸ್ವಲ್ಪ ಅಗಲ ಸಾಕು. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ ಪಾದಹಸ್ತಾಸನ ಬ್ರೀತಿಂಗ್. ಈಗ ನಿಧಾನವಾಗಿ ನಿಮ್ಮ ಎರಡೂ ಕಾಲುಗಳನ್ನು ಕಂಫರ್ಟಬಲಿ, ಅಂದರೆ ನಿಮಗೆ ಎಷ್ಟಾಗುತ್ತೋ ಅಷ್ಟು ಅಗಲ ಮಾಡಿ, ತುಂಬ ಅಗಲ ಮಾಡಬೇಡಿ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳನ್ನು ಹಿಂದಕ್ಕೆ ಚಾಚಿ ಸ್ವಲ್ಪ ಬ್ಯಾಕ್ ಬೆಂಡ್ ಮಾಡಿ. ಉಸಿರನ್ನು ಹೊರಹಾಕುತ್ತಾ ಮುಂದಕ್ಕೆ ತನ್ನಿ, ನಿಮ್ಮ ಹಿಪ್ ಜಾಯಿಂಟಿಂದ ಮುಂದಕ್ಕೆ ತನ್ನಿ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ ಆರ್ಚ್ ಮಾಡಿ. ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ ಮುಂದಕ್ಕೆ ತನ್ನಿ. ಹೀಗೆ ಇನ್ನೆರಡು ಬಾರಿ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ, ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ. ಕೊನೆಯ ಬಾರಿ ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ, ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ. ಸ್ಟೇ ಆಗಿ ಇಲ್ಲಿ. ಒಂದು, ಎರಡು, ಮೂರು. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ ವಿಶ್ರಾಂತಿ. ನಿಮ್ಮ ಎರಡು ಕಾಲುಗಳು ಅಗಲ, ನಿಮ್ಮ ಹಸ್ತ ಮೇಲ್ಮುಖ, ವಿಶ್ರಾಂತಿ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಮುಖದಲ್ಲಿ ಮಂದಹಾಸವಿರಲಿ. ಈಗ ಮುಂದಿನ ಆಸನಕ್ಕೆ ಹೋಗೋಣ. ಸ್ಥಿತಿಗೆ ಬನ್ನಿ. ಎರಡು ಕಾಲುಗಳು ಹತ್ತಿರ, ಅರ್ಧ ಕಟಿ ಚಕ್ರಾಸನ. ಎರಡು ಕಾಲುಗಳು ಹತ್ತಿರ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಬಲಗೈಯನ್ನು ನಿಮ್ಮ ಭುಜದವರೆಗೆ ತನ್ನಿ. ಹಸ್ತ ಮೇಲ್ಮುಖ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಬಲಗೈಯನ್ನು ಹಸ್ತ ಮೇಲ್ಮುಖ ನಿಧಾನವಾಗಿ ಮೇಲಕ್ಕೆ ಬಂದು ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಎಡಭಾಗಕ್ಕೆ ಬೆಂಡ್ ಮಾಡಿ. ಕಂಪ್ಲೀಟ್ ಸೈಡ್ ಸ್ಟ್ರೆಚ್ ಆಗಬೇಕು. ಒಂದು, ಎರಡು, ಮೂರು. ನಿಧಾನವಾಗಿ ಮೇಲಕ್ಕೆ ಬಂದು ವಿಶ್ರಾಂತಿ. ಎರಡು ಬಲಗೈಯನ್ನು ರಿಲೀಸ್ ಮಾಡಿ. ಇದನ್ನೇ ಆಪೋಸಿಟ್ ಸೈಡ್ ಅಂದರೆ ಎಡ ಎಡಭಾಗದಲ್ಲಿ ಮಾಡೋಣ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎಡಗೈಯನ್ನು ಮೇಲಕ್ಕೆ ತಂದು ಹಸ್ತ ಮೇಲ್ಮುಖ ನಿಧಾನವಾಗಿ ಮೇಲಕ್ಕೆ ಹೋಗಿ ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಬಲಭಾಗಕ್ಕೆ ಬೆಂಡ್ ಮಾಡಿ. ಒಂದು, ಎರಡು, ಮೂರು. ನಿಧಾನವಾಗಿ ಮೇಲಕ್ಕೆ ಬಂದು ವಿಶ್ರಾಂತಿ. ಕಾಲುಗಳು ದೂರ, ಹಸ್ತ ಮೇಲ್ಮುಖ, ಸ್ಥಿತಿಲ ತಾಡಾಸನದಲ್ಲಿ ವಿಶ್ರಾಂತಿ. ಪ್ರತಿಯೊಂದು ಆಸನ ಆದಮೇಲೆ ವಿಶ್ರಾಂತಿ ಪಡೆಯೋದು ತುಂಬಾ ಮುಖ್ಯ ವೀಕ್ಷಕರೇ. ದೇಹದಲ್ಲಿ ಆಗುವ ಬದಲಾವಣೆಯನ್ನು ಗಮನಿಸಿ. ನಿಧಾನವಾಗಿ ಎರಡೂ ಕೈಗಳನ್ನು ಮುಂದಕ್ಕೆ ಚಾಚಿ ನಿಮ್ಮ ಬಲಮಂಡಿಯನ್ನು ಮಡಚಿ, ಎಡಮಂಡಿಯನ್ನು ಮಡಚಿ ಕುಳಿತುಕೊಳ್ಳಿ. ಸುಖಾಸನದಲ್ಲಿ ಅಥವಾ ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ಮುಂದಿನ ಆಸನ ಡಾಗ್ ಬ್ರೀತಿಂಗ್. ಹೇಗೆ ಮಾಡೋದು ಅಂತ ನೋಡೋಣ. ನಿಧಾನವಾಗಿ ಈಗ ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಎರಡು ಹಸ್ತವನ್ನು ಮುಂದಕ್ಕೆ ಚಾಚಿ ಪ್ರೆಸ್ ಮಾಡಿ. ಈಗ ನಿಧಾನವಾಗಿ ನಿಮ್ಮ ನಾಲಿಗೆಯನ್ನು ಹೊರಚಾಚಿ, ನಿಮ್ಮ ನಾಲಿಗೆಯನ್ನು ಹೊರಚಾಚಿ ಎಕ್ಸೇಲ್ ಮಾಡಿ, ಅಂದರೆ ಉಸಿರನ್ನು ಹೊರಹಾಕಿ. ಒಂದು, ಎರಡು, ಮೂರು, ನಾಲ್ಕು, ಐದು. ವಿಶ್ರಾಂತಿ. ಈಗ ಇನ್ನೊಂದು ಬಾರಿ ನಿಧಾನವಾಗಿ ನಿಮ್ಮ ಎರಡು ಹಸ್ತವನ್ನು ಮುಂದಕ್ಕೆ ಚಾಚಿ ನಿಮ್ಮ ನಾಲಿಗೆಯನ್ನು ಹೊರಹಾಕಿ ಎಕ್ಸೇಲ್ ಅಂದರೆ ಉಸಿರನ್ನು ಹೊರಹಾಕುವ ಕ್ರಿಯೆ ಸ್ವಲ್ಪ ಫಾಸ್ಟ್ ಆಗಿರಲಿ. Exhale, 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 exhale. Increase ಮಾಡ್ಕೊಳ್ಳಿ ಸ್ಪೀಡ್ನ. ಎಷ್ಟಾಗುತ್ತೋ ಅಷ್ಟು. ನಿಮ್ಮ ಮನೇಲಿ ಅಭ್ಯಾಸ ಮಾಡಬೇಕಾದ್ರೆ ತರ್ಟಿ ಸೆಕೆಂಡ್, ಒನ್ ಮಿನ್ ಎಷ್ಟಾಗುತ್ತೋ ಅಷ್ಟು. ನಿಮ್ಮ ಮನೇಲಿ ಅಭ್ಯಾಸ ಮಾಡಬೇಕಾದ್ರೆ ತರ್ಟಿ ಸೆಕೆಂಡ್ಸ್, ಒಂದು ನಿಮಿಷ ನೀವು ಮಾಡ್ಬೋದು.
ವಿಶ್ರಾಂತಿ. ವಜ್ರಾಸನದಲ್ಲಿ ವಿಶ್ರಾಂತಿ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಮುಂದಿನ ಬ್ರೀತಿಂಗ್ ರ್ಯಾಬಿಟ್ ಬ್ರೀತಿಂಗ್. ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಮುಂದಕ್ಕೆ ತಂದು ನಿಮ್ಮ ಎರಡು ಎಲ್ಬೋಸ್ನ ಟಚ್ ಮಾಡಿ. ನಿಮ್ಮ ನೋಟ ಮುಂದಕ್ಕಿರಲಿ. ಈಗ ನಿಧಾನವಾಗಿ ನಿಮ್ಮ ನಾಲಿಗೆಯನ್ನು ತುಂಬ ಹೊರಗೆ ಬೇಡ, ನಿಧಾನವಾಗಿ ನಿಮ್ಮ ತುಟಿಯ ಹತ್ರ ಅಷ್ಟಿದ್ರೆ ಸಾಕು ತಂದು ಉಸಿರಾಟದ ಕ್ರಿಯೆ ಇಲ್ಲಿ ಇನ್ಹೇಲ್ ಎಕ್ಸೇಲ್ ಎರಡು ಬಾಯಿಂದನೇ ಇರಲಿ. ಇಲ್ಲಿ ತರ್ಟಿ ಸೆಕೆಂಡ್ಸ್ ಹೋಲ್ಡ್ ಮಾಡಿ. ಉಸಿರಾಟದ ಕ್ರಿಯೆ ಇನ್ಹೇಲ್ ಮತ್ತು ಎಕ್ಸೇಲ್ ಬಾಯಿಂದನೇ ಇರಲಿ. ಈಗ ನಿಧಾನವಾಗಿ ಮೇಲಕ್ಕೆ ಬಂದು ವಿಶ್ರಾಂತಿ. ಈಗ ನಿಧಾನವಾಗಿ ನಿಮ್ಮ ಹೊಟ್ಟೆಯ ಮೇಲೆ ಬಂದು ಮಲಗಿ. ವಿಶ್ರಾಂತಿ. ಮಕರಾಸನ. ಮಕರಾಸನದಲ್ಲಿ ವಿಶ್ರಾಂತಿ. ಈಗ ನಿಧಾನವಾಗಿ ಸ್ಥಿತಿಗೆ ಬನ್ನಿ. ಎರಡು ಕಾಲುಗಳು ಹತ್ತಿರ, ನಿಮ್ಮ ಹಸ್ತ ನಿಮ್ಮ ತೊಡೆಯ ಪಕ್ಕ, ಹಸ್ತ ಕೆಳಮುಖವಾಗಿರಲಿ. ಈಗ ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಮುಂದಕ್ಕೆ ಚಾಚಿ ಸ್ಟ್ರೆಚ್ ಮಾಡಿ. ನಿಮ್ಮ ಹಣೆ ನೆಲದ ಮೇಲಿರಲಿ. ಈಗ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಮೇಲಕ್ಕೆ ತನ್ನಿ. ನಿಮ್ಮ ಎರಡೂ ಕಾಲುಗಳನ್ನು ಮೇಲಕ್ಕೆ ತನ್ನಿ. Super man pose. ಒಂದು, ಇಲ್ಲಿ ಸ್ಟೇ ಮಾಡಿ. ಎರಡು, ಮೂರು, ವಿಶ್ರಾಂತಿ. ಇನ್ನೊಂದು ಬಾರಿ ಮಾಡೋಣ.
ರೆಡಿ ಇದ್ದೀರಾ ವೀಕ್ಷಕರೇ? ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನು ಮುನ್ ಮೇಲಕ್ಕೆ ತನ್ನಿ, ಎಷ್ಟಾಗುತ್ತೋ ಅಷ್ಟು. ನಿಮ್ಮ ಉಸಿರಾಟದ ಕಡೆ ಗಮನ. ಉಸಿರನ್ನು ಹೋಲ್ಡ್ ಮಾಡಬೇಡಿ. ಒಂದು, ಎರಡು, ಮೂರು. ವಿಶ್ರಾಂತಿ. ಮಕರಾಸನದಲ್ಲಿ ವಿಶ್ರಾಂತಿ. ಮುಂದಿನ ಆಸನಕ್ಕೆ ಹೋಗೋಣ. ಈಗ ನಿಧಾನವಾಗಿ ನಿಮ್ಮ ಬಲಗಡೆಗೆ ತಿರುಗಿ ನಿಮ್ಮ ಬೆನ್ನಿನ ಮೇಲೆ ಬಂದು ಮಲಗಿ. ಕಾಲುಗಳು ಅಗಲ, ಹಸ್ತ ಮೇಲ್ಮುಖ, ಶವಾಸನದಲ್ಲಿ ವಿಶ್ರಾಂತಿ. ಈಗ ನಿಧಾನವಾಗಿ ಸ್ಥಿತಿಗೆ ಬನ್ನಿ. ಎರಡು ಕಾಲುಗಳು ಹತ್ತಿರ, ನಿಮ್ಮ ಹಸ್ತ ನಿಮ್ಮ ತೊಡೆಯ ಪಕ್ಕ, ಹಸ್ತ ಕೆಳಮುಖವಾಗಿರಲಿ. ಸ್ಥಿತಿಗೆ ಬನ್ನಿ. ಈಗ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಹಸ್ತವನ್ನು ಮೇಲಕ್ಕೆ ಚಾಚಿ. ನಿಮ್ಮ ಕಾಲ್ಬೆರಳುಗಳು ಹೊರನೋಟವಿರಲಿ. ಇಲ್ಲಿ ನಿಮ್ಮ ಹೊಟ್ಟೆಯ ಭಾಗದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಹಾಗೂ ಸ್ಟ್ರೆಚ್ ಅನ್ನು ಗಮನಿಸಿ. ಇಡೀ ದೇಹ ಸ್ಟ್ರೆಚ್ ಆಗಿದೆ. ಇಲ್ಲಿ ಸ್ಟೇ ಮಾಡಿ. ಒಂದು, ಹೊಟ್ಟೆಯ ಭಾಗದಿಂದ ಉಸಿರನ್ನು ತೆಗೆದುಕೊಳ್ಳಿ, ಉಸಿರನ್ನು ಹೊರಹಾಕಿ. ಎರಡು, ಮೂರು. ಈಗ ನಿಧಾನವಾಗಿ ನಿಮ್ಮ ಎರಡೂ ಕಾಲುಗಳನ್ನು ಮೇಲಕ್ಕೆ ತಂದು ನೈಂಟಿ ಡಿಗ್ರಿಯಲ್ಲಿರಿಸಿ. ನಿಮ್ಮ ಕಾಲ್ಬೆರಳುಗಳು ನಿಮ್ಮನ್ನು ನೋಡಲಿ. ಒಂದು, ಎರಡು, ಮೂರು. ನಿಧಾನವಾಗಿ ನಿಮ್ಮ ಎರಡು ಕಾಲುಗಳನ್ನು ಇಳಿಸಿ ವಿಶ್ರಾಂತಿ. ಶವಾಸನದಲ್ಲಿ ವಿಶ್ರಾಂತಿ. ಹಸ್ತಗಳು ಮೇಲ್ಮುಖ.
ಈಗ ನಿಧಾನವಾಗಿ ಸ್ಥಿತಿಗೆ ಬನ್ನಿ. ಎರಡು ಕಾಲುಗಳು ಹತ್ತಿರ, ನಿಮ್ಮ ಹಸ್ತ ನಿಮ್ಮ ದೇಹದ ಪಕ್ಕ. ಈಗ ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು ಅಗಲಿಸಿ ಸ್ಟ್ರೆಚ್ ಮಾಡಿ ಸೈಡ್. ನಿಮ್ಮ ಹಸ್ತ ಕೆಳಮುಖವಾಗಿರಲಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕಾಲುಗಳನ್ನು ಮೇಲಕ್ಕೆ ತನ್ನಿ ನೈಂಟಿ ಡಿಗ್ರಿಗೆ. ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಎರಡೂ ಕಾಲುಗಳನ್ನು ಬಲಭಾಗಕ್ಕೆ ತನ್ನಿ. ನಿಮ್ಮ ನೋಟ ಎಡಭಾಗದತ್ತಿರ ಇರಲಿ. ಒಂದು ಸಹಜ ಉಸಿರಾಟ. ಎರಡು, ಮೂರು. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲಕ್ಕೆ ಬಂದು ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಎಡಭಾಗಕ್ಕೆ ನಿಮ್ಮ ಎರಡು ಕಾಲುಗಳನ್ನು ತನ್ನಿ. ನಿಮ್ಮ ನೋಟ ನಿಮ್ಮ ಬಲಭಾಗದ ಕಡೆ ಇರಲಿ. ಸಹಜ ಉಸಿರಾಟ. ಒಂದು, ಎರಡು, ಮೂರು. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲಕ್ಕೆ ಬಂದು ಕಾಲುಗಳನ್ನು ಮಡಚಿ ನಿಮ್ಮ ಎರಡೂ ಕೈಗಳಿಂದ ಹಗ್ ಮಾಡಿ ಅಪ್ಪಿಕೊಳ್ಳಿ. ಇಲ್ಲಿ ಸ್ಟೇಯಾಗಿ ಒಂದು, ಎರಡು, ಮೂರು. ವಿಶ್ರಾಂತಿ. ನಿಮ್ಮ ಎರಡು ಕಾಲುಗಳು ದೂರ, ಹಸ್ತ ಮೇಲ್ಮುಖ, ಶವಾಸನದಲ್ಲಿ ವಿಶ್ರಾಂತಿ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಈಗ ಮುಂದಿನ ಆಸನ. ಸ್ಥಿತಿಗೆ ಬನ್ನಿ. ಎರಡು ಕಾಲುಗಳು ಹತ್ತಿರ, ನಿಮ್ಮ ಹಸ್ತ ನಿಮ್ಮ ತೊಡೆಯ ಪಕ್ಕ. ಈಗ ಮುಂದಿನ ಆಸನ ಸೇತು ಬಂಧಾಸನ. ಎರಡು ಕಾಲುಗಳನ್ನು ಮಡಚಿ, ಎರಡು ಕಾಲುಗಳು ಸ್ವಲ್ಪ ದೂರ ಇರಲಿ, ತುಂಬ ಹತ್ತಿರ ಬೇಡ, ಸ್ವಲ್ಪ ದೂರ. ಈಗ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಹಿಪ್ ಹಾಗೂ ನಿಮ್ಮ ಎದೆಯ ಭಾಗವನ್ನು ಮೇಲಕ್ಕೆ ತನ್ನಿ. ಸಾಧ್ಯವಾದರೆ ಎರಡೂ ಕೈಗಳನ್ನು ಒಳಗಿಂದ ಇಂಟರ್ಲಾಕ್ ಮಾಡಿ.
ಇಲ್ಲಿ ಸ್ಟೇ ಮಾಡಿ. ಒಂದು, ಉಸಿರಾಟದ ಕ್ರಿಯೆ ಸಹಜವಾಗಿರಲಿ. ಎರಡು, ಮೂರು, ವಿಶ್ರಾಂತಿ. ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು ಬಿಟ್ಟು ನಿಮ್ಮ ಎರಡು ಕಾಲುಗಳನ್ನು ಅಗಲಿಸಿ ಶವಾಸನದಲ್ಲಿ ವಿಶ್ರಾಂತಿ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಈಗ ನಿಧಾನವಾಗಿ ಸ್ಥಿತಿಗೆ ಬಂದು ನಿಮ್ಮ ಬಲಗಡೆಗೆ ತಿರುಗಿ ನಿಮ್ಮ ಎರಡೂ ಹಸ್ತದ ಸಹಾಯದಿಂದ ಮೇಲಕ್ಕೆ ಬಂದು ಸುಖಾಸನದಲ್ಲಿ ಕುಳಿತುಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಉಸಿರಾಟದ ಎಕ್ಸಸೈಸ್ ಅಂದರೆ ಬ್ರೀತಿಂಗ್ ಎಕ್ಸಸೈಸ್ನ ಹೇಗೆ ಮಾಡೋದು ಅಂತ. ಇದನ್ನು ನೀವು ದಿನಾಗ್ಲೂ ನಿಮ್ಮ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಪ್ರಾಣಾಯಾಮ ಹಾಗೂ ಯೋಗಾಸನದೊಂದಿಗೆ ಭೇಟಿ ಮಾಡೋಣ. ಆದರೆ ಅಲ್ಲಿಯವರೆಗೂ ನೋಡುತ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.